ಗೆದ್ದಿತ್ತಲ್ಲ, ಇನ್ನ ಒಂದು ಓವರ್ ಉಳ್ದಿತ್ತು. ಅವಾಗೆ ನೆಲಕ್ಕೆ ಮುಟ್ಟಿಸಿಂದ್ರ ಅಳ್ತಿದ್ದ ಯಾರು? ವಿರಾಟ್ ಕೊಹ್ಲಿ.
ಯಾಕೆ ಕಳ್ತಿದೀಪ?
ಅಳ್ತಿದ್ದ. 18 ವರ್ಷ ಆಯ್ತು ನಾನು ಕರ್ನಾಟಕದ ಪರವಾಗಿ ಬೆಂಗಳೂರು ಟೀಮಿಗೆ ಆಡ್ಲಕತ್ತೀನಿ, ಇವತ್ತು ನಾವು ಗೆದಲಿಕತ್ತೀವಲ್ಲ ಅಂತೇಳಿ ಖುಷಿಯಾಗಿ ಕಣ್ಣನ ನೀರು ಸೋರ್ತೀವಿ ಅಳ್ತಿದ್ದ.
ಹೌದು ಹೌದು.
ಎಲ್ಲಾ ಕ್ರಿಕೆಟ್ ಲೋಕದ ದೇವರು ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ ಎಲ್ಲರೂ ಕೂತು ನೋಡ್ತಿದ್ರು, ನಾವು ಟಿವಿಯಾಗ ನೋಡ್ತಿದ್ವಿ. ಕೆಟ್ಟ ಕ್ವಾಣೇಶ್ವರ ದೈತ್ಯನನ್ನ ಸಂಹಾರ ಮಾಡಿ ಕಲಿಯುಗದೊಳಗ ಕರೇಸಿದ್ದ ಅಂತೇಳಿ ನಾಮವನ್ನು ಉಳಿಸಿರ್ತಕ್ಕಂಥ ನನ್ನಪ್ಪ ಬೀರದೇವರ ಪವಿತ್ರ ಪಾದಾರವಿಂದಕ್ಕಾದರೂ ಕೂಡ ಎನ್ನ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಇವ್ರು ಯಾರಪ್ಪ? ಸಲ್ಲಿಸುತ್ತ
ಬೀರದೇವರ ಆತ್ಮೀಯ ಶಿಷ್ಯರಾಗಿರ್ತಕ್ಕಂಥ ಸೊಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಪುಣ್ಯಭೂಮಿ ಒಳಗೆ ಹುಟ್ಟಿ ಬಂದು
ಇವ್ರು ಯಾರಪ್ಪ? ಹಾ ಹಾ.
ಹುಲಜಂತಿಯ ಕೀರ್ತಿ ಪತಾಕಿಯನ್ನು ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಕರ್ತೃಗದ್ದಿಗಾದರೂ ಕೂಡ ಎನ್ನ ಭಕ್ತಿಯನ್ನು ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಇವ್ರು ಯಾರಪ್ಪ? ಸಲ್ಲಿಸುತ್ತ
ಅದರಂತೆ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ
ಹಾ ಹಾ.
ಇಂಡಿ ತಾಲೂಕಿನ ಸುಕ್ಷೇತ್ರ ಗೊಳಸಾರ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ
ಇವ್ರು ಯಾರಪ್ಪ?
ಪ್ರಭು ಸಿದ್ದರಾಯ ಮುತ್ಯ ಮತ್ತು ತ್ರಿಧರ ಅಪ್ಪಾಜಿ ಮತ್ತು ಅಭಿನವ ಪುಂಡಲಿಂಗ ಸ್ವಾಮಿಗಳ ಪವಿತ್ರ ಪಾದಾರವಿಂದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದರಂತೆ ನಮ್ಮ ಮೇಲಿನ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ ಗೊಳಸಾರ ಗ್ರಾಮದ ಬೀರದೇವರ ಕರ್ತೃಗದಿಗೂ ಕೂಡ ಮತ್ತೊಮ್ಮೆ ಭಕ್ತಿ ನಮನಗಳನ್ನು ಸಲ್ಲಿಸಿಕೊಂಡು
ಸಲ್ಲಿಸುತ್ತ ಸಲ್ಲಿಸಿಕೊಂಡು
ಅದಕ್ಕೆ ರವಿ ಅಣ್ಣ
ಏನಾಗಿದ್ರಿಪ್ಪ?
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುನನ್ನು ನೋಡು,
ಹಾ ಹಾ.
ಪ್ರಭುವನ್ನು ನೋಡುವುದಾದರೆ ಅಲ್ಲಮ ಪ್ರಭುವನ್ನು ನೋಡು, ಅಣ್ಣನನ್ನು ನೋಡುವುದಾದರೆ ಅಣ್ಣ ಬಸವಣ್ಣನನ್ನು ನೋಡು, ಅಕ್ಕನನ್ನು ನೋಡುವುದಾದರೆ ಅಕ್ಕ ಮಹಾದೇವಿಯನ್ನು ನೋಡು, ಗುರುವನ್ನು ನೋಡುವುದಾದರೆ ಸದ್ಗುರು ಸಿದ್ಧಲಿಂಗ ಮುತ್ಯನನ್ನು ನೋಡು.
ಹೌದು ಹೌದು. ಹೌದಾ? ಹೌದಪ್ಪ, ಹೌದು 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 ಹೌದು.
ಹಿಂಗ ಲಚ್ಚಾಣ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ನನ್ನಪ್ಪ
ಇವ್ರು ಯಾರಪ್ಪ ನಮ್ಮಪ್ಪ?
ಲಚ್ಚಾಣ ಗ್ರಾಮದ ಸಿದ್ಧಲಿಂಗ ಮುತ್ಯನ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ
ಛತ್ರಪತಿ ಶಿವಾಜಿ ಮಹಾರಾಜಗ ಖಡ್ಗ ಕೊಟ್ಟಕ್ಕಿ ನೀನೇ, ಛತ್ರಪತಿ ಶಿವಾಜಿ ಮಹಾರಾಜಗ ಖಡ್ಗ ಕೊಟ್ಟಕ್ಕಿ ನೀನೆ, ಕಾಳಿದಾಸನ ನ್ಯಾಲಿಗೆ ಮೇಲೆ ಓಂ ಎಂಬ ಅಕ್ಷರ ಬರದಕ್ಕಿಯೂ ನೀನೆ, ಜಮದಗ್ನಿಗೆ ಸತಿಯಾಗಿ ನಿಂತಕ್ಕಿಯೂ ನೀನೆ, ವಿಷ್ಣುವಿನ ಆಸನದಲ್ಲಿ ಅವನ ಕಾಲನ್ನು ಒತ್ತಿದಕ್ಕಿ ನೀನೇ.
ಹೌದಾ? ಹೌದಪ್ಪ, ಹೌದಾ? ಹೌದು ಹೌದು. ಹೌದಾ?
ಇವತ್ತಿನ ಜಾತ್ರೆಗೆ ಕಾರಣೀಕರ್ತಳಾಗಿರ್ತಕ್ಕಂಥ ನನ್ನವ್ವ ಆದಿಶಕ್ತಿ ಜಗನ್ಮಾತೆ ಜಗತ್ತಿನ ತಾಯಿ ನನ್ನವ್ವ ಪಾದಗಟ್ಟಿ ಲಕ್ಷ್ಮೀ ತಾಯಿಯ ಕರ್ತೃಗದ್ದಿಗೆ ಆದರೂ ಕೂಡ ಎನ್ನ ಭಕ್ತಿಯ ಶಿರಸ್ರಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಇವ್ರು ಯಾರಪ್ಪ? ಸಲ್ಲಿಸುತ್ತ
ಇವತ್ತಿನ ದಿವಸ
ಏನ್ ಮಾಡ್ಬೇಕಾಗ್ಯದಪ್ಪ?
ಈ ಸುಂದರ ಸಮಯದೊಳಗ ವಡ್ಡಿ ವಾಲ್ಗದ ಶಿವಸ್ಥಾನದ ಪದಗಳನ್ನು ಕೇಳಲಿಕ್ಕೆ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಕಲಾಭಿಮಾನಿಗಳಿಗೂ, ಕಲಾ ರಸಿಕರಿಗೂ,
ಹಾ ಹಾ. ಏನ್ ಮಾಡ್ಬೇಕಪ್ಪ?
ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಗುರು ಹಿರಿಯರಿಗೂ, ನಮ್ಮ ಗುಡ ಹಾಳಕ್ಕೆ ಬಂದಿರತಕ್ಕಂಥ ಸರ್ಜೋಡಿ ಕಲಾವಿದರಿಗೂ, ಇವತ್ತಿನ ದಿವಸ ನಾವು ಮಾಡುವಂಥ ಈ ವಡ್ಡಿ ವಾಲಗದ ಶಿವಸ್ಥಾನವನ್ನು ನಾಡಿನ ಜನತೆಗೆ ತಲುಪಿಸುವಂಥ ನಮ್ಮ ಯೂಟ್ಯೂಬದ ತಮ್ಮಗಳು ಇವರಿಗಾದರೂ ಕೂಡ ಗೊಳಸಾರ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಮುಖ್ಯ ಗಾಯಕರು ಹೂವಣ್ಣ ಪೂಜಾರಿ ಹಾಗೂ ಅವರ ಮೇಳಿನ ಮಾಸ್ತರ್ ಅವರು ಗೊಳಸಾರದ ರವಿ ಸರ ಪರವಾಗಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳಿ.
ಹಾ ಹಾ ಹಾ, ಇವ್ರಿಗಾದ್ರೂ ಕೂಡ ಒಡೆಯ
ಅದಕ್ಕೆ ರವಿ ಅಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಾಗೈತ್ರಿಪ್ಪ? ಏನ್ ಹೇಳ್ತಾರಪ್ಪ ಮಾತ?
ದರಿದ್ರನಿಗೆ ಧನದಾಸೆ, ಸೂರಂಗೆ ರಣದಾಸೆ, ಕಾಮಿಗೆ ಸ್ತ್ರೀಯಾಸೆ, ನೀಚಂಗೆ ಕಲಹದಾಸೆ, ಕೋಗಿಲೆಗೆ ವಸಂತದಾಸೆ, ಪಂಡಿತಗೆ ಸಭೆಯಾಸೆ, ಪತಿವ್ರತ ಹೆಣ್ಣು ಮಗಳಿಗೆ ತನ್ನ ಗಂಡನು ಮುನಿದಿಯನೆಂಬಾಸೆ, ಎನಗೆ ಎನ್ನ ಗುರುವ ಕಪಿಲ ಸಿದ್ಧ ಚೆನ್ನಮಲ್ಲಿಕಾರ್ಜುನರ ಪಾದೋದಕದಾಸೆ ಅಂತ ಹೇಳಿ ತಿಳ್ಕೊಂಡು ಸಿದ್ದರಾಮ ಶಿವಯೋಗಿಗಳ ಈ ಮಾತನ್ನು ಹೇಳ್ಯಾರ ಅವ್ರು.
ಹಾ ಹಾ ಹೌದು ಹೌದಾ. ಹಾ ಹಾ ಯಾಕೆ ಹೇಳ್ಯಾರಪ್ಪ ಈ ಮಾತ?
ಇವತ್ತಿನ ದಿವಸ ಈ ಲಚ್ಚಾಣ ಗ್ರಾಮದೊಳಗ ಆಳೂರು ರೋಡಿಗೆ ತಾಯಿ ಆಗಿರ್ತಕ್ಕಂಥ ಲಕ್ಷ್ಮೀದೇವಿ ಜಾತ್ರೆಯನ್ನು ಹಮ್ಮಿಕೊಂಡು ಈ ಜಾತ್ರೆಯ ಜಾಗರಣೆ ನಿಮಿತ್ತವಾಗಿ ಮನರಂಜನಾತ್ಮಕವಾಗಿ ಸಿದ್ಧರ ಶಿವಸ್ಥಾನವನ್ನು ಉಣಬಡಿಸ್ಬೇಕಂತ ಹೇಳಿ ತಿಳ್ಕೊಂಡು ಲಚ್ಚಾಣ ಗ್ರಾಮ, ಆಳೂರು ಗ್ರಾಮ ಮತ್ತು ಸುತ್ತಮುತ್ತಲಿನ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ತಾಯಿ ಬಂದು ನಮ್ಮ ಹೊಲದ ಸೀಮ್ಯಾಗ ನೆಲೆಸ್ಯಾಳ, ತಾಯಿ ಸಂತೃಪ್ತಿಯಿಂದ ಇದ್ದಳಪ್ಪ ಅಂತಂದ್ರ ನಮ್ಮ ಹೊಲದಾಗಲಿ ನಮ್ಮ ಮನೆಯೊಳಗಾಗಲಿ ಬಂಗಾರದಂಥ ಬೆಳೆ ನಾವು ತೆಗಿಬಹುದು ಅನ್ಕೊಂಡು ಆ ತಾಯಿ ಮ್ಯಾಗ ನಂಬಿಕೆಯನ್ನು ಇಟ್ಟುಕೊಂಡು, ವಿಶ್ವಾಸವನ್ನು ಇಟ್ಟುಕೊಂಡು, ಹಂಬಲವನ್ನು ಇಟ್ಟುಕೊಂಡು ಇವತ್ತು ತಾಯಿ ಮುಂದೆ ಎರಡು ಸುಂದರವಾಗಿರ್ತಕ್ಕಂಥವು ಸಂಗೀತದ ಸೇವೆ ಜರುಗಲಿ ಅಂತ ಹೇಳಿ ಎರಡು ಒಳ್ಳೆ ಕಲಾಗಾಯನ ಸಂಘಗಳನ್ನು ತಂದು ಕೂಡಿಸಿದ್ದಾಗ್ಯದ.
ಹಮ್ಮಿಕೊಂಡು ಏನ್ ಮಾಡ್ಯಾರಪ್ಪ? ಹಾ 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 ಅನ್ಕೊಂಡು ಹೌದು ಹೌದಪ್ಪ. ಏನ್ ಮಾಡ್ಯಾರಪ್ಪ? ಹೌದಲ್ಲಪ್ಪ, ಹೌದು ಹೌದು.
ಇವು ಎರಡೂ ಕಲಾಗಾಯನ ಸಂಘಗಳ ಯಾವಪ್ಪ ಅಂತ ಕೇಳಿದ್ರ, ಒಂದು ಗೊಳಸಾರ ಗ್ರಾಮದ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಹೂವಣ್ಣ ಪೂಜಾರಿ ಅವ್ರದ್ದು.
ಇವ್ಯಾವಪ್ಪ? ಹೌದು ಹೌದು.
ಇವರು ಕೂಡ ಹಾಡುವಂತ ಕಲಾಗಾಯನ ಸಂಘ ಯಾವ್ದು ರವಿ ಅಣ್ಣ?
ಯಾವದಪ್ಪ?
ನಡೆಯು ಹೆಣ್ಣಿಗೆ ನಾದಿನ ಮೂಲ, ಅಡಕಲ ಗಡಿಗೆಗೆ ಕೊಡ ಮೂಲ. ಇವತ್ತು ಗೊಳಸಾರದವರಿಗೆ ಮೂಲ ಅಲ್ಲಿ ಇದು ಯಾವ್ದಪ್ಪ ಅಂತ ಕೇಳಿದ್ರ, ಮೂಲ ಅಂದ್ರೆ ಹೊಲಮನಿ ಶಿವಿ ಕಾಲಾಗಲ್ಲ, ವಿಷಯದೊಳಗೆ ಮೂಲ ಆಗಲಿ ಅಂತ ಹೇಳಿ ತಿಳ್ಕೊಂಡು ಒಂದು ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ಪೈಕಿ ಈ ಸದ್ದ ತಾಲೂಕು ಚೇಂಜ್ ಆಗ್ಯದ ಎಲ್ಲಿ
ಯಾವದಪ್ಪ ಇದು? ಹಾ ಹಾ ಇದು ಯಾವದಪ್ಪ? ಹಾ ಹಾ ಆದ್ರ ಆಗೋಲ್ದೆ ಕೇಳಪ್ಪ, ಎಲ್ಲಿವರೆಗೆ ಹಚ್ಚೋನು?
ಆ ಸಾಕಿನ ಕೊಳ್ಳೂರ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ ಒಂದು ಹೆಣ್ಣುಮಕ್ಕಳ ಮೇಳ.
ಹಾ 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 ಸರಿ.
ಅವರು ಅಚ್ಚಿ ಕಡೆ ಹೂವಣ್ಣ ಪೂಜಾರಿ ಅದಾರ, ಈಚಿ ಕಡೆ ಇವ್ರು ಅದಾರ,
ಹಾ ಹಾ ನಡು ನಿಮ್ದಿಟ್ಟಿವು.
ನಡಬರ್ಕ್ ನಮಗೆ ತಂದಿಟ್ರ.
ಹೌದು ಹೌದು.
ಇರ್ಲಿ, ಇವತ್ತು ಹಾಡಿಕೆ ಹೆಂಗಾಗ್ಬೇಕು ರವಿ ಅಣ್ಣ ಗೊಳಸಾರ ಊರಾಗತ್ತ ಕೇಳಿದ್ರ,
ಹಾ ಇರ್ಲಿ. ಲಚ್ಚಾಣೂರಾಗ ಹೆಂಗ ಆಗ್ಬೇಕಪ್ಪ?
ಹಾ ನೋಡಿ ಇದಕ್ಕೆ ಬೇಕು.
ಹಾ
ಯಾಕಪ್ಪ ಅಂತ ಕೇಳಿದ್ರ ರವಿ ಅಣ್ಣ, ಅಭಿಮಾನ ಅಂಬೋದು ಭಾಳ ಕೆಟ್ಟ.
ಏನಾಗ್ಯದಪ್ಪ? ಹೆಂಗಪ್ಪ?
ನಾವು ಅಭಿಮಾನದಾಗ ಮೈ ಮರೆತು ಬಿಡ್ತೀವಿ, ನಮ್ಗೆ ಗೊತ್ತಾಗಂಗಿಲ್ಲ.
ಹೌದು ಹೌದಾ
ನನಗೆ ಕಮಿಟಿ ಹಿರಿಯರು ಜೌರುಗೌಡರು ಅಣ್ಣತಮ್ಮರಂದವ್ರು ಮಾತಾಡಿದ್ರೆ ನೀವು ಬರಬೇಕು ಮಾಸ್ತರ್ ಅವ್ರ, ಗೊಳಸಾರ ಹೂವಣ್ಣವ್ರ ಮೇಳದಾಗ ಲಚ್ಚಣದಾಗ ನೀವು ಮೊನ್ನೆ ಮಾತಾಡ್ತಿದ್ರಿ.
ಹೌದು. ಹೌದು ಹೌದು.
ಹೋಟೆಲ್ದಾಗಿನ ಮಂದಿ ಹೊರಗೆ ಬಂದು ನೋಡೋರು ಯಾವ ಇವ ಪಾರ ಇಟ್ಟೇ ಇದ್ರು ನಮ್ಮ ಮುತ್ಯನ ಬಗ್ಗೆ ಎಷ್ಟು ಚಂದ ಹೇಳ್ಕತ್ತಾನ ಅಂದ್ರು.
ಹೇಳಕತ್ಯಾನ. ಹೌದು
ಇಲ್ರಿ ಗೌಡ್ರ, ಡ್ಯೂಟ್ಯಾಗ ಆಗಲ್ರಿ ತಮ್ಮ, ಅದು ಏನು ಮಾಡ್ತಿ ಗೊತ್ತಿಲ್ಲ, ಬರ್ಬೇಕು ಅಂತ ಹೇಳಿ ನಡ್ಬರ್ಕ್ ನನಗೆ ತಂದಿಟ್ಟರ ದಾಳಿ.
ಹೌದು. ಪೊಲೀಸ್ ಇದ್ದೀರಿಲ್ಲ, ಅದಕ್ಕೆ ತಂದು ನಡುವು ಇಟ್ಟಾರ ನಿಮಗ.
ಹಾಡೋರು ಇಲ್ಲೇ ಉಳಿತಾರ, ಅಚ್ಚಿ ಕಡೆ ಹಾಡೋರು ಇಚ್ಚಿ ಕಡೆ ಹಾಡೋರು ನಡ್ಬರ್ಕ್ ದಾಳಿ ತಂದದ ಬೈದ್ರ ಬೈಸ್ಕೊಂಡು ಹೋತಾನ ಅಂತ ಹೇಳಿ ನನಗೆ ಕರ್ಸ್ಯಾನ ಹೂವಣ್ಣ.
ಅಂದ್ರೆ ಬೆಂಗಳೂರಿಗೆ ಹೋಗ್ಲಿ ಆ ಕಡೆ ಬಯಸ್ಕೊಂಡು ಅಂದೀವಪ್ಪ.
ಅದಕ್ಕ ಅಭಿಮಾನ ಅಂಬುದು ಹೆಂಗ ಕೆಟ್ಟ ರವಿ ಅಣ್ಣ.
ಹಾ ಹಾ. ಹೆಂಗಪ್ಪ?
ಗಣಪತಿ ಕುಂದಿರ್ತಾನೆ ಚೌತಿಗಿ, ಗಣಪತಿ ಕುಂದಿರ್ತಾನೆ ಚೌತಿಗಿ, ವಿರಾಟ್ ಕೊಹ್ಲಿ ಆಡ್ತಾನ RCB ಟೀಮಿಗೆ.
ಹಾ ಹೌದಾ?
ಗೊಳಸಾರ ಬೇನೂರು ಲಕ್ಷ್ಮಣ ಮಾಸ್ತರ್ ಮಾತಾಡ್ತಾನ ಗೊಳಸಾರ ಮೇಳಿಗಿ, ಗೊಳಸಾರದ ರವಿ ಮಾಸ್ತರ್ ಕೋಚ್ ಕೊಡ್ತಾನ ಸರಿಯಾಗಿ.
ಹೌದು ಹೌದಾ? ಹೌದು ಹೌದಪ್ಪ ಹೌದು.
ಇವತ್ತ ಲಚ್ಚಾಣ ಊರೊಳಗ ಆಳೂರು ರೋಡಿಗೆ ಹಾಡಿಕೆ ನಡೆದವ. ಹಾಡಿಕೆ ಹೆಂಗಾಗಬೇಕಿಲ್ಲ ಅಂತ ಕೇಳಿದ್ರ,
ಹೆಂಗಾಗ್ಬೇಕಪ್ಪ ಹಾಡಿಕೆ?
ಮಳಿ ಬಂದಂಗಾಗಿರ್ಬೇಕು, ಸಿಡಿಲು ಹೊಡೆದಂಗಾಗಿರ್ಬೇಕು. ಇಬ್ಬರು ಮೇಲಿನ ಹಾಡಿಕೆ ವಾದ ವಿವಾದಗಳ ಕೇಳಿ ಗದಗಿ ಮ್ಯಾಗ ಕೂತಿರ್ತಕ್ಕಂಥ ಲಕ್ಷ್ಮಿ ಇವತ್ತು ಎದ್ದು ಬಂದಂಗಾಗಿರ್ಬೇಕು.
ಹೌದು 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 ಹೌದು.
ಅಭಿಮಾನ ಯಾಕೆ ಕೆಟ್ಟಪ್ಪ ಅಂತ ಕೇಳಿದ್ರ,
ಯಾಕೆ ಕೆಟ್ಟಪ್ಪ?
ವಿರಾಟ್ ಕೊಹ್ಲಿ ಅಂತ ಹೇಳಿ ಡೆಲ್ಲಿ ಹುಡುಗ ಬೆಂಗಳೂರದ ಕರ್ನಾಟಕದ ಟೀಮಿಗೆ, ಬೆಂಗಳೂರದ ಹುಡುಗ RCB ಟೀಮಿಗೆ ಆಡ್ತಾನ. ಗುಜರಾತದ ಅಹಮದಾಬಾದ್ ಅಂದ್ರೆ ಮೋದಿ ಊರಾಗ ಕ್ರಿಕೆಟ್ ಆಡಿದ್ರು, ಕರ್ನಾಟಕದವ್ರು ಗೆದ್ರು.
ಹೌದಾ?
ಇವ ಇನ್ನೂ ಗೆದ್ದಿತ್ತಲ್ಲ, ಇನ್ನೂ ಒಂದು ಓವರ್ ಉಳ್ದಿತ್ತು, ಅವಾಗೆ ನೆಲಕ್ಕೆ ಮುಟ್ಟಿಸಿಂದ್ರ ಅಳ್ತಿದ್ದ ಯಾರು? ವಿರಾಟ್ ಕೊಹ್ಲಿ ಅಳ್ತಿದ್ದ.
ಯಾಕೆ ಕಳ್ತಿದೀಪ?
18 ವರ್ಷ ಆಯ್ತು ನಾನು ಕರ್ನಾಟಕದ ಪರವಾಗಿ ಬೆಂಗಳೂರು ಟೀಮಿಗೆ ಆಡ್ಲಕತ್ತೀನಿ, ಇವತ್ತು ನಾವು ಗೆದಲಿಕತ್ತೀವಲ್ಲ ಅಂತೇಳಿ ಖುಷಿಯಾಗಿ ಕಣ್ಣನ ನೀರು ಸೋರ್ತೀವಿ ಅಳ್ತಿದ್ದ.
ಹೌದು ಹೌದು
ಎಲ್ಲ ಕ್ರಿಕೆಟ್ ಲೋಕದ ದೇವರು ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ ಎಲ್ಲರೂ ಕೂತು ನೋಡ್ತಿದ್ರು, ನಾವು ಟಿವಿಯಾಗ ನೋಡ್ತಿದ್ವಿ.
ಹೌದು ಹೌದು.
ಕರ್ನಾಟಕದ ಗೆದ್ದ ಕಪ್ ಕೈಯಾಗ ಹಿಡ್ಕೊಂಬಂದ್ರು, ಅಲ್ಲಿದ ಸಂಭ್ರಮ, ಪಟಾಕಿ ಹೊಡೆದ್ರು, ಲೈಟ್ ಹಾರಿಸಿದ್ರು, ಎಲ್ಲಾನೇ ಮಾಡಿದ್ರು.
ಹೌದಾ?
ವಿರಾಟ್ ಕೊಹ್ಲಿಗೆ ಬಂದು ಟಿವಿ ಅವ್ರು ಮೈಕ್ ಹಿಡಿದು ಕೇಳ್ತಾರ, ಇವತ್ತು 18 ವರ್ಷ ನೀವು ಬೆಂಗಳೂರದವ್ರ ಪರವಾಗಿ ಕರ್ನಾಟಕದ ಸಲುವಾಗಿ ಆಡಿದ್ರಿ, ನಿಮಗೆ ಖುಷಿ ಅನ್ಸ್ಲಕತ್ತದ, ಹೆಂಗ ಅನ್ಸ್ಲಕತ್ತದ ನೋಡ್ರಿ, ಎಲ್ಲಾ ಕಡೆ ಲೈಟ್ ಪಟಾಕಿ ಹೊಡ್ಲಿಕತ್ತಾರ.
ಏನತ್ ಕೇಳ್ತಾರಪ್ಪ?
ಅವಾಗ ವಿರಾಟ್ ಕೊಹ್ಲಿ ಒಂದು ಮಾತು ಹೇಳ್ದ.
ಏನ್ ಹೇಳ್ತಾನಪ್ಪ?
ಏನ್ ಹೇಳ್ದ, ಇದು ಸುಮ್ಮದ್ರಿ, ಏನಿರೋದು ಜಾತ್ರೆ, ನಾಳೆಗೆ ನೀವು ಬೆಂಗಳೂರಾಗ ನೋಡ್ರಿ ಅಲ್ಲಿ ನಡೀತದಂದ.
ಹೌದ್
ಅವ ಒಂದೇ ಒಂದು ಮಾತು ಹೇಳ್ದ, ಒಂದೇ ಒಂದು ಮಾತಿನ ಮ್ಯಾಗ ಬೆಂಗಳೂರದಂಗ 15ರಿಂದ 20 ಲಕ್ಷ ಜನ ಬಂದ್ಬಿಡ್ತು. ಅದ್ರೊಳಗೆ 11 ಮಂದಿ ತೀರ್ಕೊಂಡು ಹೋದ್ರ ಅವ ಒಂದು ಮಾತು ಹೇಳಿದಕ್ಕಾಗಿ.
ಹೌದಪ್ಪ, ಹೌದು ಹೌದು
ಅಭಿಮಾನಕ್ಕೋಸ್ಕರ ಅಭಿಮಾನಿಗಳು ಓಡಾಡಿ ಬರ್ತಾರ.
ಹೌದು
ಇವತ್ತು ಜೇವ್ರು ಗೌಡ್ರು ಕಮಿಟಿ ಅವ್ರು ನಾನು ಕೂಡ ಮಾತಾಡ್ರ, ಮಾಸ್ತರ್ ನೀ ನಮ್ಮ ಊರಾಗ ಬರಬೇಕು, ನಮ್ಮ ಮುತ್ಯನ ಬಗ್ಗೆ ತಿಳಿಸಿ ಕೊಡ್ಬೇಕು, ನೀ ನಮ್ಮ ಮುತ್ಯ ಏನೇನು ಮಾಡ್ದ ಪವಾಡಗಳು, ತಾಯಿ ಲಕ್ಷ್ಮೀದೇವಿ ಏನೇನು ಮಾಡಿದಳು, ಇದು ಹೇಳೇಬೇಕು, ನೀ ಬರ್ಬೇಕಂದ್ರೆ ಆ ಗೌಡ್ರ ಮಾತಿನ ಮ್ಯಾಗ ನಾನು ವಿಶ್ವಾಸ ಇಟ್ಟು ಬಂದೀನಿ.
ಹೌದಾ? ಹೌದಾ?
ಕಮಿಟಿ ಅವ್ರು ಗಟ್ಟಿಯಾಗಿ ನಮಗ ಅವ್ರಿಗೆ ಇವತ್ತು ವಾದ ವಿವಾದಗಳು ಪಾಲಿಸಬೇಕು. ಇವತ್ತು ಎಲ್ಲರಿಗೆ ತಿರುಗಾಡಿ ನಮಸ್ಕಾರ ಮಾಡೋದಾಗೋದಿಲ್ಲ.
ಹೌದಾ?
ಈ ಮೈಕೆ ನಿಮ್ಮ ಪಾದ ಅಂತ ಹೇಳಿ ತಿಳ್ಕೊಂಡು ಇಲ್ಲಿದೆ ನಮಸ್ಕಾರಗಳನ್ನ ಸಲ್ಲಿಸಿ.
ಏನ್ ಮಾಡ್ಬೇಕು? ಹೌದು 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 ಹೌದು.
ಇವತ್ತು ಹೆಂಗಾಗ್ಯದ್ರಿ ಗೌಡ್ರ ಮಾತುಗಳಂತ ಕೇಳಿದ್ರ,
ಹೆಂಗಾಗೈತ್ರಿಪ್ಪ?
ಗೌಡ್ರ ಒಂದೆರಡು ನಿಮಿಷ, ಒಂದೆರಡು ನಿಮಿಷ ಮಾತಾಡ್ಬೇಡ್ರಿ. ಇದು ಹೆಂಗಾಗ್ಯದ ರವಿ ಅಣ್ಣ?
ಹೆಂಗಾಗ್ಯದಪ್ಪ?
ಗೌಡ್ರ ಅಲ್ಲೆಲ್ಲೇ ಮಾತಾಡ್ಕತ್ತಾರ, ನಾನು ಒಬ್ಬನೇ ಮಾತಾಡ್ಕೋತ ಹೊಂಟ್ರಂದ್ರೆ ಮಾತುಗಳು ಭಾಳ ಆಗ್ಬಿಡ್ತಾವ.
ಹೌದು ಹೌದು.
ಇದು ನಂದು ಹೆಂಗ ಆಗ್ಲಕತ್ತದ, ಸಾಲ್ಯಾಗ ಎರಡು ಚುಕ್ಕೋಳು ಮಾತಾಡ್ತಿದ್ದತ್ತವ.
ಹೆಂತ ಮಾತಾಡ್ತೀಪ್ಪ?
ಏನು ಮಾತಾಡ್ತಿದ್ದು?
ಏನ್ ಮಾತಾಡ್ತಿದ್ದು?
ದೋಸ್ತ, ನಮ್ಮ ಅವ್ವಪ್ಪನ ಮ್ಯಾಗ ನನಗೆ ಸಿಟ್ಟು ಬಂದದು ಅಂದತ್ತವ.
ಯಾಕೆ ಬಂದದೇನಪ್ಪ?
ಇವ ಮಗಲಾಗಿ ನಾವು ಕೇಳ್ದೆ, ಯಾಕೋ ಹುಡುಗ ಯಾಕೆ ನಿಮ್ಮ ಅವ್ವ ಅಪ್ಪನ ಮ್ಯಾಗ ಸಿಟ್ಟು ಬಂದದ?
ಯಾಕೆ ಬಂದದ?
ದೋಸ್ತ, ನಮ್ಮ ಅಪ್ಪಗೆ ನೋಡಿದ್ರೆ ಬಡಿಗೆ ತೊಂದು ಹೆಟ್ಟಂಗೆ ಅನ್ಸ್ಲಕತ್ತದ, ನಮ್ಮ ಅವ್ಗ ನೋಡಿದ್ರೆ ಕಲ್ಲು ತೊಂದು ಹೊಡ್ಯಂಗೆ ಅನ್ಸ್ಲಕತ್ತದ ನಾವು.
ಅಬ್ಬಬ್ಬ, ಭಾಳ ಸಿಟ್ಟಿಗೆ ಬಂದಾನಪ್ಪ.
ಯಾಕೋ ಏನಾಗ್ಯದ ದೋಸ್ತ, ನಾನು ನಾಳೆ ಮದುವೆ ಆಗಾಕಾರ ಅವ್ರಿಗೆ ಒಟ್ಟೆ ಹೇಳಲ್ಲ, ಹಂಗೆ ಮದುವೆ ಮಾಡ್ಕೋತೀನಿ ಅಂದವ.
ಯಾಕಂದಿಪ್ಪ ಹಂಗ?
ಈ ಹುಡುಗ ಸುಮ್ಕುಂದ್ರಲ್ಲ, ಏ ಕುರ್ಸಾಲೆ ಅವ್ವಪ್ಪ ಅಂದ್ರೆ ನಮಗೆ ಜನ ಕೊಟ್ಟಿರ್ತಾರ, ಅವ್ರಿಗೆ ಬಿಟ್ಟು ಮದುವೆ ಮಾಡೋದಂದ್ರೆ ದೈವ ಹೆಂಗೆ ಒಪ್ತದೋ, ನಿನಗೆ ತಿಳಿಯಲ್ಲ ಏನು ಹಂಗೆ ಅನ್ಬಾರ್ದಂದ.
ಹಾ.
ಸುಮ್ಕುಂದ್ರೋ ದೋಸ್ತ, ನೀ ನನ್ನ ದೋಸ್ತಾಗಿ ನನ್ನ ಪರವಾಗಿ ಮಾತಾಡ್ತಂದ್ರೆ ನಮ್ಮ ಅವ್ವ ಅಪ್ಪನ ಪರವಾಗಿ ಮಾತಾಡ್ತಿ.
ಹೌದು
ನಮ್ಮ ಅವ್ವ ಅಪ್ಪಗೆ ನಾನು ಯಾಕೆ ಬಿಟ್ಟು ಮದುವೆ ಆಗ್ತೀನಿ ಅಂತ ಕೇಳಿದ್ರೆ ಆ ಸುಳಿ ಮಕ್ಕಳು ನನಗೆ ಬಿಟ್ಟು ಮದುವೆ ಆಗ್ಯಾರ, ಅದಕ್ಕೆ ನಾನು ಬಿಟ್ಟು ಮದುವೆ ಆಗ್ತೀನಿ.
ಹೌದು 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 ಹೌದು.
ಏನಂದ್ರ ರವಿ ಅಣ್ಣ?
ನನಗೆ ಬಿಟ್ಟು ಅವ್ರ ಲಗ್ನ ಆಗ್ಯಾರ ಅಂದ್ರ
ನಾನು ಅವ್ರಿಗೆ ಇನ್ನ ನೋಡಿಗ ಅವ್ರ ಲಗ್ನ ಆದ್ರೆ ನಾ ಹುಟ್ಟಿನತ್ತಿ ಸುಳಿ ಮಗನಿಗೆ ಗೊತ್ತೇ ಇಲ್ಲ.
ಅರಿವೇ ಇಲ್ಲ. ಹಿಂಗೆ ಮಕ್ಳು ಹುಟ್ಟೇವ ಹೇಳಪ್ಪ.
ಹಂಗ ಮುತ್ಯ ಇಲ್ಲಾರ ಮೊಮ್ಮಕ್ಕಳಿಲ್ಲಾರ ಮನಿ ಒಳಗ ಮುತ್ಯ ಕುಲಾಯಿ ಕಟ್ಕೊಂಡು ಅಂಬಾಗಲ ಚಾಡ್ತಿದತ್ತ.
ಹೌದು ಹೌದಾ.
ಗೊಳಸಾರದವ್ರ ಮೇಳದಾಗ ಬಂದ ನಾ ಇಲ್ಲಿದ್ದೀನಿ, ಅವ್ರು 12 ಆದ್ರೂ ಬರ್ಲಕ್ಕೆ ತಯಾರಿಲ್ಲ.
ಇನ್ನ ಕುಲ ಯಾವಾಗ ಕಟ್ಕೋತಾರೋ ಗೊತ್ತಿಲ್ಲ.
ಇಲ್ಲ, ನಾವು ಕಟ್ಕೊಂಡಿವಿ ಈಗ ಆಲ್ರೆಡಿ ಕುಲಾಯಿ.
ಹೌದು.
ಮಗಲಾಗಿನವ್ರು ಕಾಣಿಸಲಾಗ್ಯಾರ. ನಾವು ಸೊಡ್ಡು ಹೊಡಿಬೇಕು, ಜಿಗಿದಾಡ್ಬೇಕು, ಹಾರ್ಯಾಡ್ಬೇಕು.
ಹಾ
ಏನದ ಕಲಾವಿದ್ರದ್ದು ನಮ್ಮದು ನೋಡ್ಬೇಕು, ಅವ್ರು ನಮಗ ಅನ್ಬೇಕು, ನಾವು ಅವ್ರಿಗೆ ಅನ್ಬೇಕು.
ಹಾ, ಇನ್ನ ಭಾಳ ಅದಾಗದ.
ಏನು ಯಾರು ದಿಮ್ಮ ತಲೆ ಮ್ಯಾಗ ಇಟ್ಕೊಂಡು ಕರಿ ಅಡಿವಿ ಬಿದ್ದು ಓಡ್ತಾರೋ, ಏನ್ ನಾ ಹೋಗಿ ಗೌಡ್ರ ತೆಕ್ಕಿಗೆ ಬೀಳ್ತೀನೋ.
ಏನ್ ಆತದ ಆತದದು.
ಇನ್ನ ಭಾಳ ಚಂದ ಅದಾವ. ಕಮಿಟಿಯವ್ರು ಏನೇನು ವಿಷಯ ನಡೆಸತ್ತೀರಿ, ಅವ್ರು ಬಂದ ಮ್ಯಾಗೆ ಇಡ್ತಿರೋ ಏನು ಈಗೇ ಬಂದು ದಯವಿಟ್ಟು ಕಮಿಟಿಯವ್ರು ಒಂದು ವಿಷಯ ಆಗಲಿ, ತಾವು ಹೆಂಗೆ ಮಾರ್ಗದರ್ಶನ ಕೊಡ್ತೀರಿ. ಇಲ್ಲಿ ಕೂಡಿರ್ತಕ್ಕಂಥ ಸಭಾ ಚಿಕ್ಕದಿದ್ರು ಚೊಕ್ಕೈತಿ.
ಹಿಂಗಲ್ಲ ಮಸ್ತರ್, ಅದೊಂದು ಮಾತು ಹಿಂಗೈತ್ರಿ ನಾ.
ಹೆಂಗ್ ರವಿ ಅಣ್ಣ?
ಯಾಕಂತ ಕೇಳಿದ್ರ ಇನ್ನ ಅವರು ಸರಿಜೋಡಿ ಹಾಡುವಂತ ಕಲಾವಿದರು ಬಂದಿಲ್ಲ. ಗೌಡ್ರಂದ್ರ ಊರ್ ತಾಯಿ ತಂದಿ ಇದ್ದಂಗ.
ಹಾ,
ಹಾ, ಅವ್ರು ಬಂದ ಮ್ಯಾಗ ಅವ್ರು ಹಚ್ಕೋತಾರ, ಹಿಂದ್ ಹೋಗಿ ಡುಬ್ಬಕ್ ನಿಂತರು ಎತ್ಕೋತಾರ ಅನ್ನೋದು ಆತ್ಮವಿಶ್ವಾಸ ನಮಗನು ಅದ.
ಇರ್ಲಿ ರವಿ ಅಣ್ಣ, ಇದೊಂದು ಚಾನ್ಸ್ ಕೊಡಮು.
ಹಾ ಹಾ.
ಸುರುವಿನ ಸಂದದ ಭಾಳ ಮಾತಾಡ್ಲಾರ್ದೆ ನಮ್ಮ ಕಮಿಟಿ ಹಿರಿಯರು ಅವ್ರು ಬಂದು ಹಾಡಾಕರೆ ನೀವು ಅವ್ರಿಗೆ ಪಾಳ್ಯ ಕೊಟ್ಟರು ವಿಷಯ ಇಟ್ಟರು ನಾ ತೊಂದು ಬೆಳೆಸ್ತೀನಿ, ಏನು ಭೇದ ಭಾವ ತಿಳ್ಕೊಳಂಗಿಲ್ಲ.
ಹೌದು ಹೌದು ಹೌದು
ಅದಕ್ಕೆ ಭಾಳ ಮಾತಾಡ್ಲಾರ್ದೆ ಎರಡೂ ಕಲಾಗಾಯನ ಸಂಘಗಳು ಇವು ಗೊಳಸಾರ ಮತ್ತು ಕೊಳ್ಳೂರಿಗೆಲ್ಲಾರ್ದೆ ಇವು ಲಚ್ಚಣ ಗ್ರಾಮದ ಮನೆ ಮಕ್ಕಳತ್ತೆ ತಿಳ್ಕೊಂಡು ಎತ್ತಿ ಹಿಡಿದು ನಮ್ಮನ್ನ ಸಂಜೆ 5 ಗಂಟೆ ಆಗೋ ತನಕ ಕಾಪಾಡ್ತಿರತ್ತೆ ತಿಳ್ಕೊಂಡು ಮತ್ತೊಮ್ಮೆ ಯಾರಿಗೆ ತಿರುಗಾಡಿ ನಮಸ್ಕಾರ ಮಾಡೋದಾಗೋದಿಲ್ಲ.
ಹೌದು.
ಇಲ್ಲಿದೆ ನಮಸ್ಕಾರಗಳನ್ನು ಸಲ್ಲಿಸಿ ಯಥಾ ಪ್ರಕಾರವಾಗಿ ಹೂವಣ್ಣನ ಒಂದು ಚಾಲ ಹಾಡಿ ಮೇಡಮ್ ಅವ್ರಿಗೆ ಪಾಳೆ ಹೋಗಲಿ.
ಆಗೋದಿಲ್ಲ ಸರ್. ಹೌದು ಹೌದು. ಹೌದು.